ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಝಾನ್ಸಿಯ ಮುಂದೆ ರೇಖಾ ಚಿತ್ರದ ಸ್ವಾಮಿಗಳು ರಾಘು ಚಿತ್ರವನ್ನ ಬಿಡಿಸಿದ್ರ ಅಥವಾ ರಾಘು ಬದಲಾಗಿ ಪ್ರಣವ್ ಚಿತ್ರವನ್ನ ಬಿಡಿಸಿದ್ರ ಏನಾಯ್ತು, ಏನ್ ಕಥೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರೇಖಾಚಿತ್ರದ ಸ್ವಾಮಿಗಳನ್ನ ರಾಯ್ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದದ ಇಲ್ಲಿ ಝಾನ್ಸಿಯ ಒಂದು ಬದುಕಲ್ಲಿ ಒಂದು ದೊಡ್ಡದಾದಂತಹ ಮಹಾನ್ ತಿರುವನ್ನೇ ಕೊಡೋಕೆ ಮುಂದಾಗ್ತಿದ್ದಾರೆ ರಾಯ್. ರೇಖಾಚಿತ್ರದ ಸ್ವಾಮಿಗಳು ಝಾನ್ಸಿಯ ಬಳಿಯಲ್ಲಿ ಬಂದು, ನಿನಗೆ ನಾನು ಒಂದು ರೇಖಾಚಿತ್ರವನ್ನ ಬಿಡಿಸ್ಕೊಟ್ಟಿದ್ದೆ, ನಿನ್ನ ಪ್ರಜ್ಞೆ ತಪ್ಪೋಕು ನೆನಪಿನ ಶಕ್ತಿ ಹೋಗೋಕು ಮುನ್ನ 7 ತಿಂಗಳ ಹಿಂದೆ ಅದೇ ವ್ಯಕ್ತಿ ನಿನ್ನ ಬದುಕಲ್ಲಿ ಬಂದ, ಜೊತೆಗೆ ನೀನು ಕೂಡ ಅವನ ಜೊತೆ ನಿನ್ನ ಬದುಕನ್ನ ಶುರು ಮಾಡಿದ್ಯಾ. ಆದ್ರೆ ಯಾರು ಏನು ಅನ್ನೋದನ್ನ ನಾಳೆ ನಾನು ನಿನ್ನ ಮುಂದೆ ಬಿಡಿಸಿ ತೋರಿಸ್ತೀನಿ, ಅದಕ್ಕೆ ಒಂದಷ್ಟು ಪೂಜೆಗಳನ್ನ ಮಾಡಬೇಕಾಗಿದೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ರಾಯ್ ಯಾಕೆ ಇವತ್ತೇ ಬಿಡಿಸ್ಬೋದಿತ್ತಲ್ಲ ಅಂದಾಗ, ಇಲ್ಲ, ಝಾನ್ಸಿಯ ಮನಸ್ಥಿತಿ ಈಗ ನಾನು ಹೇಳಿದ್ರೆ ಗೊಂದಲಕ್ಕೆ ಸಿಕ್ಕಾಕೊಳ್ಳುತ್ತೆ, ಅನುಮಾನ ಜಾಸ್ತಿ ಆಗತ್ತೆ ಹೊರತು ಯಾವುದೇ ರೀತಿಯಲ್ಲೂ ಆಕೆಗೆ ಕ್ಲಾರಿಟಿ ಸಿಗುವುದಿಲ್ಲ. ಇವತ್ತು ಕಳೆದು ನಾಳೆ ಹೋದ್ರೆ ಆಕೆಯ ಮನಸ್ಥಿತಿ ಕೂಡ ತಿಳಿಯಾಗಿರತ್ತೆ. ಆ ಒಂದು ಸಮಯದಲ್ಲಿ ನಾನು ಹೇಳಿದ್ರೆ ಖಂಡಿತ ಅವಳು ಆ ಸತ್ಯವನ್ನ ಒಪ್ಕೋತಾಳೆ, ನಂತರ ನೀವೇನು ಅನ್ಕೊಂಡ್ರು ಅದೇ ರೀತಿಯಾಗಿ ನೀವು ಅವರ ಬದುಕು ಸಾಗತ್ತೆ ಅಂತ ಕೂಡ ಹೇಳ್ತಾರೆ ರೇಖಾಚಿತ್ರದ ಸ್ವಾಮಿಗಳು. ಇದರಿಂದಾಗಿ ರಾಯ್ ಫುಲ್ ಖುಷಿಯಾಗಿದ್ದಾರೆ. ತರುಣ್ ಹತ್ರ ಕೂಡ ಖುಷಿಯನ್ನ ಹಂಚ್ಕೋತಾರೆ. ಈ ಕಡೆ ರಾಘವನ ಕೂಡ ಆದಷ್ಟು ಬೇಗ ನಾಳೆ ನೀವು ಮನೆಗೆ ಬಂದ್ಬಿಡಿ ಸರ್, ನಿಜಕ್ಕೂ ನಿಮಗೆ ಒಂದು ದೊಡ್ಡ ಸರ್ಪ್ರೈಸ್ ಇದೆ, ನೀವು ಮತ್ತೆ ಝಾನ್ಸಿ ಮೇಡಮ್ ಒಂದಾಗೋಗಳಿಗೆ ಬಂದೇ ಬಿಡ್ತು, ಯಾವುದೇ ಕಾರಣಕ್ಕೂ ಕೂಡ ನಿಮ್ಮಿಬ್ಬರನ್ನ ದೂರ ಮಾಡೋದಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇತ್ತ ಕಡೆ ಪಲ್ಲವಿ ತನ್ನ ತಂದೆ ತಾಯಿ ಮಾಡಿಸ್ಕೊಟ್ಟಿರ್ತಕ್ಕಂಥ, ಅಣ್ಣ ಮಾಡಿಸ್ಕೊಟ್ಟಿರ್ತಕ್ಕಂಥ ಒಡವೆಯನ್ನ ತಂದು ಅತ್ತೆ ಕೈಲೇ ಕೊಡ್ತಾಳೆ. Because ಇಲ್ಲಿ ಅತ್ತೆ ಅವರ ಒಡವೆ, ಸೊಸೆ ಒಡವೆ ಎಲ್ಲವನ್ನ ಕೂಡ ಪಾಲಿಶ್ ಮಾಡಿಸೋದಕ್ಕೆ ಅಂತ ಕೊಟ್ಟು ಕಳಿಸ್ತಿದ್ದಾರೆ. ಅದಕ್ಕೋಸ್ಕರ ಚಿನ್ನದ ಅಂಗಡಿಯವರು ಬಂದಿದ್ದಾರೆ. ಬಟ್ ಆಲ್ರೆಡಿ ಅನಿತಾ ತನ್ನ ಕುತಂತ್ರವನ್ನ ಮಾಡಿ ಮುಗಿಸಿದ್ದಾಗಿದೆ. ಅವಳು ತನ್ನ ಒಂದು ಕೈ ಚುಳುಕದಿಂದ ಆ ಒಂದು ಒಡವೆಗಳನ್ನ ಆಲ್ರೆಡಿ ಬದಲಾಯಿಸಿದಾಳೆ. ಬಟ್ ಇದು ಯಾರಿಗೂ ಕೂಡ ಗೊತ್ತಿಲ್ಲ. ಅದೇ ಡೂಪ್ಲಿಕೇಟ್ ಒಡವೆಗಳನ್ನ ಪಲ್ಲವಿ ತೆಗೆದುಕೊಂಡು ಬಂದು ಚಿನ್ನದ ವ್ಯಕ್ತಿಗೆ ಕೊಡ್ತಾರೆ. ಆ ಚಿನ್ನ ಮಾಡೋರು ಎಲ್ಲನೂ ಕೂಡ ಕೌಂಟ್ ಹಾಕಿ ಲೆಕ್ಕ ಮಾಡಿ ಪಾಲಿಶ್ ಮಾಡಿ ಬರ್ತೀನಿ ಅಂತ ಹೇಳಬೇಕು. ಬಟ್ ಅಷ್ಟರಲ್ಲಿ ಪಲ್ಲವಿ ಒಡವೆಗಳನ್ನ ನೋಡಿ ಅವ್ರಿಗೆ ಡೌಟ್ ಶುರುವಾಗುತ್ತೆ. ಅದೇ ಕಾರಣಕ್ಕೆ ಒಮ್ಮೆ ಚೆಕ್ ಮಾಡಿಬಿಡ್ತೀನಿ, ಎಲ್ಲಿ ತೊಗೊಂಡು ಬಂದಿದ್ದು ಏನು ಅಂತ ಹೇಳಿದಾಗ ನನ್ನ ಅಣ್ಣ ಅಮ್ಮ ಹೋಗಿ ತೊಗೊಂಡು ಬಂದಿದ್ದು, ಅಂಗಡಿಯಲ್ಲಿ ಮಾಡಿಸಿದ್ದು, ತಂದಿದ್ದು ಅಂತೆಲ್ಲ ಹೇಳ್ತಾರೆ. ನಂತರ ಚೆಕ್ ಮಾಡಿದ್ದೆ, ಒಮ್ಮೆ ಮಾಡ್ತಾರೆ, ಎರಡು ಬಾರಿ ಮಾಡ್ತಾರೆ, ಕೊನೆಗೂ ಕೂಡ ಅದು ಡೂಪ್ಲಿಕೇಟ್ ಒಡವೆಗಳು ಅಂತ ಗೊತ್ತಾಗುತ್ತೆ. ನೋಡಮ್ಮ, ಒಂದು ಒಡವೆ ಆಗಿದ್ರೆ ಏನೋ ಹೇಳ್ಬೋದಿತ್ತು, ಎಲ್ಲ ಒಡವೆಗಳು ಕೂಡ ರೋಲ್ ಗೋಲ್ಡು, ಯಾವುದೇ ರೀತಿಯ ಚಿನ್ನ ಅಲ್ಲ ಇದು, ನಿಮಗೆ ಮೋಸ ಆಗಿದೆ ಅಂತ ಹೇಳ್ತಾರೆ. ಇಲ್ಲ, ನೀವು ಸರಿಯಾಗಿ ಚೆಕ್ ಮಾಡಿಲ್ಲ ಅನ್ಸುತ್ತೆ, ಮತ್ತೆ ಚೆಕ್ ಮಾಡಿ ಅಂತ ಪಲ್ಲವಿ ಹೇಳಿದಾಗ, ಇಲ್ಲ ಇಲ್ಲ, ನಾನು ಬೇಕಾದ್ರೆ ಕಣ್ಣಲ್ಲೇ ನೋಡಿ ಹೇಳ್ತೀನಿ, ಬಟ್ ಆದರೂ ಕೂಡ ಬೇಡ, ಒಂದೆರಡು ಬಾರಿ ಚೆಕ್ ಮಾಡೋಣ ಅಂತಾನೆ ಚೆಕ್ ಮಾಡಿದ್ದು, ವಿನಾಕಾರಣ ಹೇಳೋದು ಯಾಕೆ ಅಂತ. ನೋಡಮ್ಮ, ನಿಮಗೆ ಏನಾಗಿದೆಯೋ, ಯಾವ ರೀತಿ ಮೋಸ ಹೋಗಿದ್ರೋ ಗೊತ್ತಿಲ್ಲ, ಬಟ್ ಇದು ರೋಲ್ ಗೋಲ್ಡ್ ಒಡವೆಗಳೇ ಅಂತ ಹೇಳ್ತಾರೆ. ಈ ಕಡೆ ಅನಿತಾಗಂತೂ ಫುಲ್ ಖುಷಿ ಆಗ್ತದೆ. ಪಲ್ಲವಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ನಂತರ ಚಿನ್ನದ ಒಡವೆ ಅವರು ಅವರ ಚಿನ್ನದ ಒಡವೆ ತಗೊಂಡು ಪಾಲಿಶ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ನಂತರ ನೋಡಮ್ಮ ಪಲ್ಲವಿ, ಇದನ್ನೆಲ್ಲ ತಗೊಂಡು ಹೋಗಿ ಏನಾಯ್ತು ಏನು ಅಂತ ಆಮೇಲೆ ಯೋಚನೆ ಮಾಡಿದ್ರಾಯ್ತು ಅಂತ ಮಾವ ಹೇಳ್ತಾರೆ. ಈ ಕಡೆ ಅತ್ತೆ ಹೇಳ್ತಾ ಇಲ್ವಾ ಅಂತ ಹೇಳಿ ರಬ್ಬಲ್ ಆಗ್ತಿದ್ದಾರೆ. ಈ ಕಡೆ ಪಲ್ಲವಿ, ಅತ್ತೆ ನಿಜವಾಗ್ಲೂ ಇದು ಹೇಗಾಯ್ತು ಅಂತ ಗೊತ್ತಿಲ್ಲ ಅತ್ತೆ, ಅಮ್ಮ ಅಣ್ಣನೇ ತಗೊಂಡು ಬಂದಿದ್ದು ಈ ಒಡವೆಗಳು, ಲಕ್ಷಾಂತರ ರೂಪಾಯಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು ಕೂಡ ಸುಮ್ಮನೆ ತಗೊಂಡು ಹೋಗು ಅಂತ ಹೇಳ್ತಾ ಇಲ್ವಾ, ತಗೊಂಡು ಹೋಗು ಈಗ ಅಂತ ಹೇಳಿ ಅತ್ತೆ ಬೈದು ಕಳಿಸ್ತಾರೆ. ಈ ಕಡೆ ಪಲ್ಲವಿಗೆ ಅನುಮಾನ, ಏನಾಯ್ತು ಇದು, ಹೇಗೆ ಬದಲಾಗೋಕೆ ಸಾಧ್ಯ, ಅಣ್ಣ ಮತ್ತೆ ಅಮ್ಮನೇ ಹೋಗಿ ಲಕ್ಷ ಲಕ್ಷ ಕೊಟ್ಟು ತಗೊಂಡು ಬಂದಿದ್ದಾರೆ, ಈ ರೀತಿ ಹೇಗಾಯ್ತು ಅಂತ ಯೋಚನೆ ಮಾಡ್ತಿದ್ರೆ ಅಲ್ಲಿ ಅನಿತಾ ಏನಿದು ಎಷ್ಟು ಸೀರಿಯಸ್ ಆಗದೆ ಹೀಗೆ ಮುಗ್ದೋಯ್ತಲ್ಲ, ಇಲ್ಲ ಇಲ್ಲ ನಾನು ಇದನ್ನು ದೊಡ್ಡದು ಮಾಡಲೇಬೇಕು, ದೊಡ್ಡದು ಮಾಡಿ ಪಲ್ಲವಿನ ಮನೆಯಿಂದ ಕಳಿಸ್ಲೇಬೇಕು ಅಂತ ಹೇಳಿ ಅಮ್ಮನಿಗೆ ಚಾಡಿ ಹೇಳೋಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಮಂಜುಳ್ ಅವರು ದೇವ್ರ ಮನೆ ಮುಂದೆ ಕುತ್ಕೊಂಡು ಪೂಜೆ ಮಾಡ್ತಿದ್ದಾರೆ. ಏನಿದು ಚಿಕ್ಕಮ್ಮ ಇವತ್ತು ದೇವರ ಮನೆಯಲ್ಲಿ ಹೋಗಿ ಕುತ್ಕೊಂಡು ಪೂಜೆ ಮಾಡ್ತಿದ್ದಾರಲ್ಲ, ದೇವ್ರ ಕೆಲಸನ ವಹಿಸ್ಕೊಂಡ್ಬಿಟ್ಟಿದ್ದಾರೆ ಇವತ್ತು ಅಂತ ಹೇಳಿದಾಗ ಈ ಕಡೆ ಮಂಜುಳ್ ಅವರು ನಾನು ಹರಕೆ ಹೊತ್ಕೋತಾ ಇದ್ದೀನಿ, ಇಷ್ಟಾರ್ಥನ ಬಿಡ್ತಾ ಇದ್ದೀನಿ ಅಂದಾಗ ಏನು ಮಾತಾಡ್ತಿದ್ರ ಚಿಕ್ಕಮ್ಮ ನೀವು ಅಂತ ಕೇಳ್ತಾರೆ. ಎಲ್ಲರೂ ಕೂಡ ಅದನ್ನೇ ಪ್ರಶ್ನೆ ಮಾಡ್ತಾರೆ. ಹೌದು, ರಾಘುವನ ಬದುಕು ಸರಿ ಹೋಗಬೇಕು, ಅವನ ಹೆಂಡತಿ ಝಾನ್ಸಿ ನಮ್ಮ ಮನೆಗೆ ಬರಬೇಕು, ಅದೇ ರೀತಿ ಪಲ್ಲವಿ ಗಂಡನ ಜೊತೆ ಅವಳ ಸಂಸಾರ ಶುರು ಆಗಬೇಕು ಅನ್ನೋ ರೀತಿಯಲ್ಲಿ ಬೇಡಿಕೆಯನ್ನ ಇಡ್ತಾ ಇದ್ದೀನಿ, ಅದು ಇಡಬೇಕು ಅಂದರೆ ನಮ್ಮ ಇಷ್ಟವನ್ನು ಬಿಡಬೇಕಾಗತ್ತಾ ಅಂತ ಹೇಳ್ತಿದ್ದಾರೆ. ನಿಮ್ಮ ಇಷ್ಟ ಏನು ಬಿಡ್ತಿದ್ದೀರಾ ಚಿಕ್ಕಮ್ಮ ಅಂತ ಹೇಳಿ ರಾಘು ಕೇಳಿದಾಗ, ನನ್ಗೆ ಕಾಫಿ ಅಂದರೆ ತುಂಬ ಇಷ್ಟ ಅಲ್ವಾ, ಅದೇ ಕಾರಣಕ್ಕೆ ಕಾಫಿಯನ್ನೇ ಬಿಡ್ತಾ ಇದ್ದೀನಿ ನಾನು ಅಂತ ಹೇಳ್ತಾರೆ. ಈ ರೀತಿ ಬಿಟ್ಟು ಮಾತ್ರಕ್ಕೆ ಎಲ್ಲ ಫಲಿಸುತ್ತೆ ಅಂತ ಹೇಳ್ತಾ ಇದ್ದೀರಾ ನೀವು ಅಂತ ರಾಘು ಕೇಳೋದಕ್ಕೆ, ಹೌದು ಇದೆಲ್ಲ ನಮ್ಮ ನಂಬಿಕೆ ಅಂತಾರೆ. ಎಷ್ಟು ದಿನ ಬಿಡಬೇಕಾಗತ್ತೆ ಅಂದಾಗ ಪಲ್ಲವಿ ಸಂಸಾರ ಶುರುವಾಗಿ ಝಾನ್ಸಿ ನಮ್ಮ ಮನೆಗೆ ಬಂದರೆ ಖಂಡಿತವಾಗ್ಲೂ ಅಲ್ಲಿಗೆ ನನ್ನ ಬೇಡಿಕೆ ಇತ್ಯರ್ಥವಾಗತ್ತೆ, ನನ್ನ ಕೋರಿಕೆ ಇತ್ಯರ್ಥವಾಗತ್ತೆ ಅಂತ ಹೇಳಿ ಅಲ್ಲೇ ಕಾಫಿಯನ್ನು ಕುಡಿದು ಇನ್ನು ಮುಂದೆ ನಾನು ಕಾಫಿಯನ್ನು ಕುಡಿಯೋದಿಲ್ಲ ಅಂತ ಹೇಳಿ ಹರಕೆಗೆ ಬೀಗ ಹಾಕ್ತಿದ್ದಾರೆ ಮಂಜುಳವರು. ತದನಂತರ ಮಂಗಳಾರತಿಯನ್ನು ಕೊಡೋಕೆ ಅಂತ ಬರ್ತಾರೆ. ಮಂಗಳಾರತಿ ಆರಿ ಹೋಗುತ್ತೆ, ಭಯ ಶುರುವಾಗ್ಬಿಡುತ್ತೆ ಮಂಜುಳವ್ರಿಗೆ. ಏನಿದು ಎರಡು ಹರಕೆ ಕಟ್ಕೊಂಡೆ, ಯಾವ್ದು ಬಳಸುತ್ತೆ ಯಾವುದಿಲ್ವೋ, ಈ ರೀತಿ ಗಾಳಿಗೆ ಆರೋಯ್ತಲ್ಲ ಅಂದಾಗ, ಗಾಳಿಗಲ್ವಾ ಚಿಕ್ಕಮ್ಮ ಆರಿ ಹೋಗಿದ್ದು, ಯಾಕೆ ಬೇಜಾರು ಮಾಡ್ಕೋತೀರಾ, ನಾವು ಪಂಚಭೂತಗಳಲ್ಲಿ ದೇವರನ್ನ ಕಾಣ್ತೀವಿ, ವಾಯು ಕೂಡ ದೇವರೇ ಅಲ್ವಾ, ಅದೇ ರೀತಿ ದೇವರು ಆಶೀರ್ವಾದ ಮಾಡಿದಾನೆ ಅಂತ ಅನ್ಕೊಳ್ಳಿ, ಯಾಕೆ ತಪ್ಪಾಗಿ ಯೋಚನೆ ಮಾಡ್ತಿದ್ದೀರಾ ಅಂತ ರಾಘು ಹೇಳಿದಾಗ ಗಣಪತಿಯವ್ರು ಕೂಡ ಹೌದು ರಾಘು ಹೇಳ್ತಿರೋದು ಸರಿಯಾಗಿದೆ ಮಂಜುಳಾ, ಪಾಸಿಟಿವ್ ಆಗಿ ಯೋಚನೆ ಮಾಡು, ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಅತ್ತ ಕಡೆ ಝಾನ್ಸಿ ತಿಂಡಿಗೆ ಅಂತ ಬಂದಾಗ ಈ ಕಡೆ ಝಾನ್ಸಿ ತುಂಬಾನೇ ಕೂಲ್ ಆಗಿರ್ತಾರೆ. ಈ ಕಡೆ ಸಂಪತ್ ಕುಮಾರ್ ಅವರು ಏನಮ್ಮ ಝಾನ್ಸಿ ಅಂತ ಹೇಳಿದಾಗ, ತಾತ ಇವತ್ತು ನನಗೆ ಕನಸಲ್ಲಿ ಮಾಸ್ಕ್ ಮ್ಯಾನ್ ಬಂದ ತಾತ, ಯಾರು ಅಂತ ಗೊತ್ತಿಲ್ಲ, ಆಕ್ಸಿಡೆಂಟ್ ಆಗೋಯ್ತು, ಯಾರೋ ನಮ್ಮನ್ನ ದೂರ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದಾರೆ, ಆ ವ್ಯಕ್ತಿಗೂ ನನಗೂ ಏನೋ ಸಂಬಂಧ ಇದೆ ಅನಿಸ್ತದೆ, ಬಟ್ ನನಗೆ ಆ ವ್ಯಕ್ತಿ ಗೊತ್ತಾಗಬಾರ್ದು ಅಂತ ಯಾರೋ ತಡೆ ಹಿಡಿತಿದ್ದಾರೆ ಅಂತಾನೆ ನನ್ಗೆ ಅನ್ನಿಸ್ತದೆ ಅಂದಾಗ, ಆ ರೀತಿ ಏನಿಲ್ಲ ಅಮ್ಮ, ಖಂಡಿತ ನಿನ್ನ ಮನಸ್ಸಲ್ಲಿರೋ ವ್ಯಕ್ತಿನೇ ಆಗಿರ್ತಾನೆ, ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ ತಾತ. ಖಂಡಿತ ಅದು ರಾಘುನೇ ಇರಬೇಕು ಅಂತ ತಾತಂಗೂ ಕೂಡ ಅನ್ನಿಸ್ತಾ ಇರತ್ತೆ. ಇದರ ನಡುವೆ ತುಳಸಿ ಅವರು ಸಂಪತ್ ಕುಮಾರ್ ಅವರ ಹತ್ರ ಬಂದಿದೆ, ಇದೇ ಸರಿಯಾದ ಸಮಯ, ಆ ಕನಸಲ್ಲಿ ಬರ್ತಿರೋದು ಪ್ರಣವ್ ಅಂತ ಹೇಳುವಪ್ಪ ಅಂತ ಹೇಳಿ ಹೇಳ್ತಿದ್ದಾರೆ. ಅವರ ಸೊಸೆಗೆ ಏನೂ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಸಂಪತ್ ಕುಮಾರ್ ಅವರು ಆಕೆ ಹೇಳ್ಕೊಟ್ಟಾಗೇನೆ ನಿನ್ನ ಕನಸಲ್ಲಿ ಬರ್ತಿರೋದು ನಮ್ಮ ಪ್ರಣವೇ, ಅವನೇ ನಿನ್ನ ಮನಸ್ಸಲ್ಲಿರೋದು ಅಂತ ಹೇಳ್ತಾರೆ. ಆದರೆ ಝಾನ್ಸಿ ಅದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಏನು ಮಾತಾಡ್ತಿದ್ಯಾ ತಾತ? ಪ್ರಣವ ಅದು ಖಂಡಿತ ಅದಾಗಿರಲಿ, ಅವನಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರು ಯಾರು ಬೇರೆಯವರು, ಆದರೆ ಅವ್ರು ಯಾರು ಅಂತ ಗೊತ್ತಾಗ್ತಿಲ್ಲ ನನಗೆ. ಖಂಡಿತವಾಗ್ಲೂ ಇವತ್ತು ಎಲ್ಲದಕ್ಕೂ ಕೂಡ ನನಗೆ ಉತ್ತರ ಸಿಗತ್ತೆ. ಯಾಕಂದರೆ ಇವತ್ತು ರೇಖಾಚಿತ್ರದ ಸ್ವಾಮಿಗಳು ಬರ್ತಾರೆ, ಎಲ್ಲವನ್ನೂ ಕೂಡ ಹೇಳ್ತಾರೆ, ನಂತರ ನಂಗೆ ಅದು ಯಾರು ಅಂತ ಗೊತ್ತಾಗುತ್ತೆ ಅಂತ ಝಾನ್ಸಿ ಅನ್ಕೋತಾಳೆ. ಅದೇ ಟೈಮ್ಗೆ ಸರಿಯಾಗಿ ಈ ಕಡೆ ರಾಯ್ ಹೋಗಿದ್ದೆ ರಾಘುಗೆ, ಆದಷ್ಟು ಬೇಗ ಬನ್ನಿ ಸರ್, ಇವತ್ತು ನಿಮಗೆ ಬಿಗ್ ಸರ್ಪ್ರೈಸ್ ಇದೆ ಅಂತ ಹೇಳಿ ಕರೀತಾನೆ. ಈ ಕಡೆ ರಾಘು ಕೂಡ ಬಂದಿದ್ದಾರೆ, ಈ ಕಡೆ ರೇಖಾಚಿತ್ರದ ಸ್ವಾಮಿಗಳು ಕೂಡ ಬರ್ತಾರೆ. ಅವರನ್ನು ಪಾದವನ್ನು ತೊಳೆದು ಅವರನ್ನು ಮನೆ ಒಳಗಡೆ ಕರ್ಕೋತಾರೆ ರಾಯ್. ನಂತರ ಇಲ್ಲಿ ರೇಖಾಚಿತ್ರದ ಸ್ವಾಮಿಗಳು ಝಾನ್ಸಿ ಮುಂದೆ ಬಂದಿದೆ, ನೋಡಮ್ಮ, ನಾನು ಹೇಳಿದ ಹಾಗೆ ನಿನ್ನ ಮನಸ್ಸಲ್ಲಿರ್ತಕ್ಕಂಥ ಗೊಂದಲಕ್ಕೆ ಇವತ್ತು ಉತ್ತರ ಸಿಗತ್ತೆ. ನಿನ್ನ ಮನಸ್ಸಲ್ಲಿರ್ತಕ್ಕಂಥ ಆ ವ್ಯಕ್ತಿ ಯಾರು ಅನ್ನೋದನ್ನು ಇವತ್ತು ನಾನು ನನ್ನ ರೇಖಾಚಿತ್ರದ ಮೂಲಕ ಚಿತ್ರಿಸ್ತೀನಿ, ಆಗ ನಿನಗೆ ಗೊತ್ತಾಗತ್ತೆ ಯಾರು ಏನು ಅಂತ ಅಂದಾಗ ಖಂಡಿತ ಅಂತ ಹೇಳ್ತಾರೆ. ಈ ಕಡೆ ರಾಯ್ಗೂ ಕೂಡ ನಿಜ ಗುರುಗಳೇ ಹೇಳಿದಾಗೆ ನಿನ್ನೆ ಮೇಡಮ್ ಮನಸ್ಥಿತಿ ಬೇರೆ ಥರ ಇತ್ತು, ಇವತ್ತು ತುಂಬಾ ಪಾಸಿಟಿವ್ ಆಗಿದ್ದಾರೆ, ಎಲ್ಲ ಒಳ್ಳೇದಾಗತ್ತೆ ಅಂತ ಅನ್ಕೋತಿದ್ದಾರೆ. ಈ ಕಡೆ ಪ್ರಣವ್ ಹೆದರೋಗ್ತಿದ್ದಾರೆ, ಮಾಮ್ ನಮ್ಮ ಪ್ಲಾನ್ ಎಲ್ಲ ಉಲ್ಟಾ ಹೊಡೆಯುತ್ತೆ, ರೇಖಾಚಿತ್ರದ ಸ್ವಾಮಿಗಳು ಖಂಡಿತವಾಗ್ಲೂ ಕೂಡ ಇಲ್ಲಿ ರಾಘು ಚಿತ್ರವನ್ನೇ ಬಿಡಿಸ್ಬಿಡ್ತಾರೆ, ಅವಳ ಮನಸ್ಸಲ್ಲಿರೋದು ರಾಘು ಅಂತ ಗೊತ್ತಾಗುತ್ತೆ, ಎಲ್ಲ ಪ್ಲಾನ್ ಫ್ಲಾಪ್ ಆಯಿತು ಮಾಮ್ ಅಂತ ಹೇಳಿ ತುಳಸಿ ಅವರನ್ನ ಕೂಡ ಎದುರಿಸ್ತಿದ್ದಾರೆ. ಕೊನೆಗೂ ಕೂಡ ರೇಖಾಚಿತ್ರದ ಸ್ವಾಮಿಗಳು ತಮ್ಮ ಸಿದ್ಧಿಯಿಂದಾಗಿ ಪಡ್ಕೊಂಡಿರ್ತಕ್ಕಂಥ ಶಕ್ತಿಯಿಂದ ಕೊನೆಗೂ ರೇಖಾಚಿತ್ರವನ್ನು ಬಿಡಿಸ್ತಾರೆ. ಯಾರು ಇರ್ಬೋದು ಅನ್ನೋ ಕುತೂಹಲ ಎಲ್ರಿಗೂ ಕೂಡ ಇದೆ. ಇದು ರಾಘುನೇ ಇರ್ಬೋದು ಅಂತ ತಾತ ಅನ್ಕೋತಿದ್ದಾರೆ. ಈ ಕಡೆ ನೋಡಮ್ಮ, ಇದ್ರ ಮೇಲೆ ಇದನ್ನ ಹೆಚ್ಚು ನಿನ್ನ ಮನಸ್ಸಲ್ಲಿರ್ತಕ್ಕಂಥ ವ್ಯಕ್ತಿ ಯಾರು ಅನ್ನೋದು ಗೋಚರಿಸುತ್ತೆ ಅಂತ ಹೇಳಿದಾಗ ಈ ಕಡೆ ಝಾನ್ಸಿ ಹೋಗಿದ್ದೆ ಬಣ್ಣವನ್ನ ಎರಚುತ್ತಾಳೆ. ಬಣ್ಣವನ್ನ ಎರಚುತ್ತಿದ್ದಾಗೆ ಅಲ್ಲಿ ಅವರು ಬಿಡಿಸಿರ್ತಕ್ಕಂಥ ರೇಖಾಚಿತ್ರ ಯಾರದ್ದು ಅನ್ನೋದು ತೋರಿಸ್ತದೆ. ಅದನ್ನ ನೋಡದೆ ನಿಜಕ್ಕೂ ರಾಘು, ಝಾನ್ಸಿ, ತಾತ, ರಾಯ್ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಆದರೆ ತುಳಸಿ ತುಂಬಾನೇ ಖುಷಿಯಾಗಿದ್ದಾರೆ. ಅಲ್ಲೇ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತದೆ ಆ ರೇಖಾಚಿತ್ರದ ಸ್ವಾಮಿಗಳ ಮುಖಾಂತರ ಅಲ್ಲಿ ಚಿತ್ರವನ್ನ ಬಿಡಿಸಿರೋದು ತುಳಸಿ ಅವರ. ಅಲ್ಲಿ ಬಂದದ್ದು ಪ್ರಣವ್ ಚಿತ್ರ. ಕೊನೆಗೂ ಝಾನ್ಸಿಯನ್ನ ಹಾದಿ ತಪ್ಪಿಸ್ತಿದ್ದಾರೆ ಎಲ್ಲರೂ ಕೂಡ ಸೇರ್ಕೊಂಡು. ಹಾಗಿದ್ರೆ ಏನಾಗಬಹುದು ಮುಂದೆ, ಯಾವ ರೀತಿಯಲ್ಲಿ ಕತೆ ಮುಂದೆ ಸಾಗತ್ತೆ? ಈ ಕಡೆ ಪ್ರಣವ್ ಜೊತೆ ಝಾನ್ಸಿಯ ಮದುವೆ ಹಾಗೆ ಬಿಡುತ್ತೆ, ಏನೆಲ್ಲ ಆಗಬಹುದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.